ನಮಸ್ಕಾರ. ನಾಳೆ ದಿನಾಂಕ ಹನ್ನೊಂದು ಆ, ದಿನಾಂಕ ಹನ್ನೊಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಗರ ನಗರದಲ್ಲಿ ಈದ್ ಮಿಲಾದ್ ಒಂದು ಪ್ರೊಸೆಷನ್ ನಡೀಲಿದೆ. ಅದಕ್ಕೆ ಯಾವ ಪೊಲೀಸ್ ಇಲಾಖೆಯಿಂದ ಯಾವ ರೀತಿಯಾದ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ ಅಂತ ತಮ್ಮ ಜೊತೆ ಶೇರ್ ಮಾಡ್ತೀನಿ. ಒಟ್ಟಾರೆ ಈ ಬಂದೋಬಸ್ತಿಗೆ ಸಾವಿರದ ಇನ್ನೂರು ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಹಾಜರಿದ್ದಾರೆ. ಸಾವಿರದ ಇನ್ನೂರ ಐವತ್ತು, one thousand two fifty officers and men ಅವರುಗಳು ಬಂದೋಬಸ್ತ್ ಕರ್ತವ್ಯಕ್ಕೆ ಬರಲಿದ್ದಾರೆ. ಅದರಲ್ಲಿ ಮೂರ್ ಜನ ಎಸ್ ಪಿ ದರ್ಜೆ ಅಧಿಕಾರಿಗಳು, ಮೂರ್ ಜನ, ಎಂಟು ಜನ ಡಿವೈಎಸ್ಪಿಗಳು, ಹದಿನೈದು ಜನ ಇನ್ಸ್ಪೆಕ್ಟರ್ಸ್, ಇಪ್ಪತ್ತೈದು ಜನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಸ್, ಐವತ್ತು ಜನ ಎ ಎಸ್ ಐಗಳು, ಎಚ್ ಸಿ ಪಿ ಸಿ ಮತ್ತೆ ಹೋಮ್ ಗಾರ್ಡ್ಗಳು ಸೇರಿ ಒಟ್ಟು ಎಂಟು ನೂರು ಜನ ಸಿಬ್ಬಂದಿಗಳು ಬರ್ತಾ ಇದ್ದಾರೆ. ಸ್ಟ್ರೈಕಿಂಗ್ ಫೋರ್ಸ್ ಅಂತ ನಾವೇನ್ ಕರಿತೀವಿ, ಆರ್ ಕೆ ಎಸ್ ಆರ್ P, ಮೂರು ಡಿ ಆರ್, ಒಂದು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅಂತ, C R C R P F ಒಂದು ರಯಟ್ ಕಂಟ್ರೋಲ್ ಮಾಡ್ಲಿಕ್ಕೆ ಅಂತ ಒಂದು ಸ್ಪೆಷಲೈಸ್ಡ್ ಫೋರ್ಸ್ ಅದು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅಂತ. ಇಷ್ಟು ಆ, ಸಿಬ್ಬಂದಿಗಳು ಮತ್ತೆ ಅಧಿಕಾರಿಗಳು ನಮ್ಗೆ ಬಂದೋಬಸ್ತ್ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಸಾಗರ ನಗರಕ್ಕೆ ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಕಣ್ಗಾವಲು ಇಡ್ಲಿಕ್ಕೆ ಎಂಟು ಚೆಕ್ ಪೋಸ್ಟ್ ಗಳನ್ನ ಹಾಕೊಂಡಿದೀವಿ. ಆಲ್ಮೋಸ್ಟ್ ನಿನ್ನೆಯಿಂದಲೇ ನಡೀತಾ ಇದೆ. ಇವತ್ತು ರಾತ್ರಿ ಕೂಡ ಬಿಗಿಯಾಗಿ ಸಿಟಿ ಒಳಗಡೆ ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾರೆ ಅನ್ನೋದ್ರ ಕಣ್ಗಾವಲು ಇಡ್ಲಿಕ್ಕೆ ಆಗ್ತದೆ. ಅದ್ರ ಜೊತೆಗೆ ನಮ್ಗೆ ಈಗಾಗಲೇ ಸಾಗರ ನಗರದಲ್ಲಿ ಒಂದು ಎಪ್ಪತ್ತು ಸಿ ಸಿ ಕ್ಯಾಮೆರಾಗಳಿದೆ. ಅದ್ರ ಜೊತೆಗೆ ಒಂದು ಮೂವತ್ತೈದು ಅಡಿಷನಲ್ ಸಿ ಸಿ ಕ್ಯಾಮೆರಾಗಳನ್ನ ಇನ್ಸ್ಟಾಲ್ ಮಾಡಿದೀವಿ. ಒಟ್ಟು ಒಂದು ನಲವತ್ತು ಜನ ಸ್ಕೈ ಸೆಂಟ್ರೀಸ್ ಅಂತ ಹಾಕೊಂಡಿರ್ತೀವಿ. ಬಿಲ್ಡಿಂಗ್ ಗಳ ಮೇಲ್ಗಡೆ ನಿಂತ್ಕೊಂಡು ಪಬ್ಲಿಕ್ ಯಾರು ಮೂವ್ ಆಗ್ತಾರೆ, ಅವರು ಏನೇನ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ವಿಡಿಯೋ ಕ್ಯಾಮೆರಾ ತಗೊಂಡು ಅದನ್ನ ವಿಡಿಯೋಗ್ರಫಿ ಮಾಡ್ಕೊಳ್ತಾ ಇದ್ರು. ಅದ್ರ ಜೊತೆಗೆ ಒಂದು ಎರಡು ಡ್ರೋನ್ಗಳನ್ನ ಉಪಯೋಗಿಸ್ಬಿಟ್ಟು ಸರ್ವೆಲೆನ್ಸ್ ಮಾಡ್ತಾ ಇದೀವಿ. ಯಾರು ಕ್ರೌಡ್ಗಳ ಮೇಲೆ ನಿಗಾ ಇಡ್ಲಿಕ್ಕೆ ಇಷ್ಟೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದೀವಿ. ಎಲ್ರಿಗೂ ನೀಡ್ತಕ್ಕಂಥ ಸಂದೇಶ, ಈದ್ ಮಿಲಾದ್ ಪ್ರೊಸೆಷನ್ ಶಾಂತಿಯುತವಾಗಿರ್ಲಿ, ಕಾನೂನು ಮತ್ತು ಸುವ್ಯವಸ್ಥೆಗೆ ಯಾವುದೇ ರೀತಿಯಾದ ಧಕ್ಕೆ ಬರದೇ ಇರ್ಲಿಕ್ಕೆ ಪೊಲೀಸ್ ಇಲಾಖೆ ಎಲ್ಲ ಮುಂಜಾಗ್ರತೆಗಳನ್ನ ತಗೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇದ್ರ ಮೂಲಕ ಕಿಡಿಗೇಡಿಗಳು ಯಾರಾದ್ರೂ ಇದು ಬೇರೆ ಇಂಟೆನ್ಷನ್ ಇಂದ ಏನಾದ್ರೂ ಗಲಭೆ ಮಾಡ್ಬೇಕು, ತೊಂದರೆ ಕೊಡ್ಬೇಕು, ಸಮಾಜದ ಏನು ಶಾಂತಿಯನ್ನ ಕದಡುವಂತ ಕೆಲಸ ಮಾಡತಕ್ಕಂತ ದುಸ್ಸಾಹಸಕ್ಕೆ ಯಾರುಗಳು ಕೂಡ ಕೈ ಹಾಕಬೇಡಿ. ಪೊಲೀಸ್ ಇಲಾಖೆ ಸನ್ನದ್ಧವಾಗಿದೆ. ನಿಮ್ಮ ಇಂಚಿಂಚ್ ಮೂವ್ಮೆಂಟ್ ವಾಚ್ ಮಾಡ್ತಾ ಇರ್ತೀವಿ. ಸೊ ಪಬ್ಲಿಕ್ ಇಂದ ಕೂಡ ನಾವು ಇದೇ ರೀತಿಯಾದ ಕೋಆಪರೇಷನ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದು ನಮ್ಮ ಸಾಗರ, ಶಾಂತಿಗೆ ಹೆಸರಾಗಿರ್ತಕ್ಕಂಥ ಸಾಗರ, ಎಲ್ಲರೂ ಅಣ್ಣ ತಮ್ಮಂದ್ರಂತೆ ಬದುಕಬೇಕಾಗಿರ್ತಕ್ಕಂಥ ಸಾಗರ. ಆ ಕಾರಣಕ್ಕೆ ಪಬ್ಲಿಕ್ ಕಡೆಯಿಂದ ಕೂಡ ಈ ಟೈಮಲ್ಲಿ ನಾವು ಕೋಆಪರೇಷನ್ ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇಷ್ಟೆಲ್ಲದರ ಹೊರತಾಗೂ ಯಾರಾದ್ರೂ ಏನಾದ್ರೂ ಕಾನೂನನ್ನ ಕೈಗೆತ್ಕೊಂಡು ದುಸ್ಸಾಹಸಕ್ಕೆ ಕೈ ಹಾಕಿದ್ರೆ ಅವ್ರ ಮೇಲೆ ಮೊನ್ನೆ ಶಾಂತಿ ಸಭೆ ಮಾಡಿದಾಗ ಎಸ್ ಪಿ ಸಾಹೇಬ್ ಹೇಳಿದ್ದಾರೆ, ಅದನ್ನ ನಮ್ಮ ಎಲ್ಲಾ ಅಡ್ವೈಸಸ್ಗೂ ಮೀರಿ ಏನಾದ್ರೂ ಮಾಡಿದ್ರೆ ಅವ್ರ ಮೇಲೆ ಯಾವುದೇ ಮುಲಾಜು ನೋಡದಲ್ಲೇ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು. Thank you.